ಶುಭೋದಯ, ಕರ್ತನಿಗೆ ಸ್ತೋತ್ರ. ಒಂದು ಮಹಿಳೆ ಮಕ್ಕಳ ಭವಿಷ್ಯವನ್ನು ಯೋಚಿಸುತ್ತಾ ದಿನಗೂಲಿ ಕೆಲಸಕ್ಕೆ ಪ್ರತಿದಿನ ಹೋಗುತ್ತಿದ್ದಳು. ಈ ಮಹಿಳೆ ಪ್ರತಿದಿನ ಹೋಗುವ ಮುನ್ನ ಕರ್ತನೆ, ಹೋಗುವಾಗಲೂ ಮನೆಗೆ ಬರುವಾಗಲೂ ಶುಭ ಉಂಟಾಗಲಿ ಎಂದು ದೇವರಿಗೆ ಪ್ರಾರ್ಥಿಸುತ್ತಿದ್ದಳು. ದಿನಗಳು ಕಳೆಯುತ್ತಿದ್ದಂತೆ ಅವಳ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಕ್ಕಿತು. ಅವಳು ಸ್ವಂತ ಮನೆ ಕಟ್ಟಿದಳು. ಕಾರ್ಯಕ್ಕೆ ಹೋಗುವಾಗಲೂ ಮನೆಗೆ ಬರುವಾಗಲೂ ಕರ್ತನೊಂದಿಗೆ ಹೋಗಿದ್ರೆ ಮಾತ್ರ ನಮಗೆ ಶುಭ ಉಂಟಾಗುವುದೆಂದು ಅರಿತುಕೊಂಡಳು. ಅದೇ ರೀತಿಯಾಗಿ ಧರ್ಮೋಪದೇಶಕಾಂಡ 28ನೇ ಅಧ್ಯಾಯ 6ರಲ್ಲಿ ನೋಡುತ್ತೇವೆ, ನೀವು ಕೆಲಸಕ್ಕೆ ಹೋಗುವಾಗಲೂ ಬರುವಾಗಲೂ ಶುಭ ಉಂಟಾಗುವುದು. ಇದು ದೇವರ ಆಶೀರ್ವಾದದ ವಾಗ್ದಾನವಾಗಿದೆ. ದೇವರ ಜೊತೆಯಲ್ಲಿ ಇರುವವರಿಗೆ ಕೆಲಸಕ್ಕೆ ಹೊರಡುವ ಪ್ರತಿ ಹೆಜ್ಜೆಗೂ ದೇವರ ಅನುಗ್ರಹ ಇರುತ್ತದೆ. ದೇವರು ನಿಮ್ಮೊಂದಿಗೆ ನಡೆಯುವಾಗ ಎಲ್ಲರೂ ನಿಮ್ಮಿಂದ ಆಶೀರ್ವದಿಸಲ್ಪಡುತ್ತಾರೆ. ನಿಮ್ಮ ಹೆಜ್ಜೆ, ಪ್ರಯಾಣ, ಕೆಲಸ, ಮಾತುಗಳಲ್ಲಿ ಕರ್ತನಿಗೆ ಮೊದಲನೇ ಸ್ಥಾನ ಕೊಡಿ. ಆಗ ಆತನಿಂದ ನಿಮಗೆ ಶುಭವಾಗುತ್ತದೆ. ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. Amen. Praise the Lord.